ಭಕ್ತಿ ಮಾರ್ಗದಲ್ಲಿ ಒಂದು ಕತೆ ಇದೆ, ಗಣೇಶ ಯಾವ ಥರ ಜನ್ಮ ಪಡೆದ ಅನ್ನೋದಕ್ಕೆ, ಆಮೇಲೆ ಶಂಕರನಿಗೆ ನಾವು ಪರಮಾತ್ಮ ಅನ್ನೋದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದಕ್ಕೆ ಒಂದು ಕತೆ ಇದೆ. ಗಣೇಶ ಯಾವುದರಿಂದ ಜನ್ಮ ಪಡೆದಿರ್ತಾನೆ ಅಂದರೆ, ಪಾರ್ವತಿ ಕೆಲವು ದಿನಗಳ ಕಾಲ ಸ್ನಾನವನ್ನು ಮಾಡದೆ ತನ್ನ ಬೆವರಿನ ಮಣ್ಣಿನಿಂದ ಗಣೇಶನಿಗೆ ಜನ್ಮ ನೀಡಿರ್ತಾಳೆ. ಇದು ಕತೆ. ಒಂದು ದಿನ ಪಾರ್ವತಿ ಏನು ಮಾಡ್ತಾಳೆ, ಸ್ನಾನಕ್ಕೆ ಹೋಗ್ತಾಳೆ. ಸ್ನಾನಕ್ಕೆ ಹೋಗೋ ಮುಂಚೆ ಗಣೇಶನಿಗೆ ಏನು ಹೇಳಿರ್ತಾಳೆ ಅಂದರೆ, ನಾನು ಸ್ನಾನವನ್ನು ಮುಗಿಸ್ಕೊಂಡು ಬರೋವರೆಗೂ ಒಳಗಡೆ ಯಾರನ್ನೂ ಬಿಡಬಾರ್ದು ಅಂತ ಗಣೇಶನಿಗೆ ಹೇಳಿ ಹೋಗಿರ್ತಾಳೆ. ಅದೇ ಪ್ರಕಾರವಾಗಿ ಗಣೇಶ ತನ್ನ ತಾಯಿಯ ಕಾವಲನ್ನು ಕಾಯ್ತಾ ಇರ್ತಾನೆ. ಅದೇ ಸಮಯಕ್ಕೆ ಪರಮಾತ್ಮ ತಂದೆ ಬರ್ತಾರೆ. ಒಳಗಡೆ ಹೋಗಬೇಕು ಅಂತ ನೋಡ್ತಾರೆ. ಆದರೆ ಗಣೇಶ ತನ್ನ ಎರಡೂ ಕೈಗಳಿಂದ ಅಡ್ಡ ಆಗ್ತಾನೆ, ಹೋಗೋದಕ್ಕೆ ಬಿಡೋದಿಲ್ಲ. ಹಾಗಾಗಿ ಪರಮಾತ್ಮನಿಗೆ ಕ್ರೋಧ ಬಂದು ಗಣೇಶನ ರುಂಡವನ್ನು ಕತ್ತರಿಸ್ತಾರೆ. ಆಗ ಪಾರ್ವತಿ ಸ್ನಾನವನ್ನು ಮುಗಿಸ್ಕೊಂಡು ಬಂದು ನೋಡ್ತಾರೆ, ಗಣೇಶನ ರುಂಡವನ್ನು ಕತ್ತರಿಸಿದ್ದನ್ನು ನೋಡಿ ಪಾರ್ವತಿ ತುಂಬ ದುಃಖ ಪಡ್ತಾಳೆ, ಅಳ್ತಾಳೆ, ನನ್ನ ಮಗನನ್ನು ಬದುಕಿಸಿಕೊಡಿ ಅಂತ ಪರಮಾತ್ಮನಲ್ಲಿ ಬೇಡಿಕೊಳ್ತಾಳೆ. ಆಗ ಪರಮಾತ್ಮ ಪಾರ್ವತಿಯ ದುಃಖವನ್ನು ನೋಡಲಾರದೆ ಒಬ್ಬ ಋಷಿಮುನಿ ಹತ್ರ ಹೋಗ್ತಾರೆ. ಆ ಋಷಿಮುನಿ ಹತ್ರ ಹೋಗಿ, ಈ ಥರ ಗಣೇಶನ ರುಂಡವನ್ನು ನಾನು ಕತ್ತರಿಸಿದ್ದೀನಿ, ಈಗ ಪಾರ್ವತಿ ನನ್ನ ಮಗನನ್ನು ಬದುಕಿಸಿ ಕೊಡಿ ಅಂತ ಅಳ್ತಾ ಇದ್ದಾಳೆ, ನಾನು ಏನು ಮಾಡಬೇಕು ಅಂತ ಋಷಿಮುನಿಗಳನ್ನು ಕೇಳ್ತಾನೆ. ಆಗ ಋಷಿಮುನಿಗಳು ಏನು ಹೇಳ್ತಾರೆ ಅಂದರೆ, ಈ ದಿಕ್ಕಿನಲ್ಲಿ ಹೋಗು, ಈ ದಿಕ್ಕಿನಲ್ಲಿ ಯಾವ ಪ್ರಾಣಿ ಮಲಗಿರುತ್ತೋ ಆ ಪ್ರಾಣಿಯ ರುಂಡವನ್ನು ಕತ್ತರಿಸಿ ಅದನ್ನು ತಗೊಂಡು ಬಂದು ನಿನ್ನ ಮಗನ ರುಂಡಕ್ಕೆ ಅಂಟಿಸು ಅಂತ ಹೇಳಿರ್ತಾರೆ. ಆಗ ಪರಮಾತ್ಮ ಅದೇ ದಿಕ್ಕಿನಲ್ಲಿ ಹೋಗ್ತಾನೆ. ಆ ದಿಕ್ಕಿನಲ್ಲಿ ಒಂದು ಆನೆಯ ಮರಿ ಮಲ್ಕೊಂಡಿರುತ್ತೆ. ಆ ಆನೆಯ ಮರಿಯ ರುಂಡವನ್ನು ಕತ್ತರಿಸಿ ತಗೊಂಡು ಬಂದು ಗಣೇಶನ ರುಂಡಕ್ಕೆ ಅಂಟಿಸ್ತಾರೆ. ಇದು ಕತೆ, ಹೌದಾ? ನೋಡಿ, ಗಣೇಶ ಹೇಳ್ತಾ ಇದ್ದಾನೆ, ನನ್ನಮ್ಮ ಸ್ನಾನಕ್ಕೆ ಹೋಗಿದ್ದಾರೆ ಹೋಗಬಾರ್ದು ಅಂತ. ಪರಮಾತ್ಮ ಆದವರು ಅರ್ಥ ಮಾಡ್ಕೋಬೇಕು ತಾನೇ ಅದನ್ನ. ಆಮೇಲೆ ಪರಮಾತ್ಮ ತಂದೆ ಕ್ರೋಧಕ್ಕೆ ವಶ ಆಗಿ ಗಣೇಶನ ರುಂಡವನ್ನೇ ಕತ್ತರಿಸ್ತಾರೆ. ಪರಮಾತ್ಮ ಅಂದರೆ ಶಾಂತಿ ಸಾಗರ ಆಗಿದ್ದಾನೆ, ಅವನು ಕ್ರೋಧನೇ ಬರೋದಿಲ್ಲ. ಇದು ಒಂದು ಸೂಕ್ಷ್ಮ ಪಾಪ ಆಯಿತು. ಆಮೇಲೆ ಗಣೇಶನ ರುಂಡವನ್ನು ಕತ್ತರಿಸಿದ್ರು, ಅಲ್ಲಿ ಎರಡನೇ ಪಾಪ ಆಯಿತು. ಪರಮಾತ್ಮ ಆದವರೇ ಕೊಲೆ ಮಾಡಿದರೆ ಇನ್ನು ಜನಸಾಮಾನ್ಯರಿಗೂ ಮತ್ತು ಪರಮಾತ್ಮನಿಗೂ ಏನು ವ್ಯತ್ಯಾಸ? ಪಾರ್ವತಿ ಬಂದು ಅಳ್ತಾಳೆ. ಪಾರ್ವತಿ ಯಾಕೆ ಅಳಬೇಕಾಗಿತ್ತು? ಇನ್ನೂ ಸ್ವಲ್ಪ ದಿನ ಜಳಕ ಮಾಡದೆ ಬಿಟ್ಟಿದ್ರೆ ಇನ್ನೂ ಅದೇ ಬೆವರಿನ ಮಣ್ಣಿನಿಂದ ಗಣೇಶನನ್ನು ರೆಡಿ ಮಾಡ್ಬೋದಾಗಿತ್ತು ಅಲ್ವಾ? ಆಮೇಲೆ ಋಷಿಮುನಿ ಹತ್ರ ಪರಿಹಾರ ಕೇಳ್ಕೊಂಡು ಹೋಗ್ತಾನೆ. ಋಷಿಮುನಿ ಹತ್ರ ಯಾಕೆ ಪರಿಹಾರ ಕೇಳ್ಕೊಂಡು ಹೋಗಬೇಕು? ಪರಮಾತ್ಮ ಅಂದರೆ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಗೊತ್ತಿರ್ತದೆ ತಾನೆ, ಅವನ ಹತ್ರ ಪರಿಹಾರ ಕೇಳ್ಕೊಂಡು ಹೋಗ್ತಾರೆ. ಆಮೇಲೆ ಆ ದಿಕ್ಕಿನಲ್ಲಿ ಆನೆ ಮರಿ ಮಲ್ಕೊಂಡಿರುತ್ತೆ, ಅದನ್ನು ಕತ್ತರಿಸಿ ಗಣೇಶನ ರುಂಡಕ್ಕೆ ಅಂಟಿಸ್ತಾರೆ. ಅಂದರೆ ಅಲ್ಲಿ ಒಂದು ಕೊಲೆ ಮಾಡಿದರು, ಅಲ್ಲಿ ಒಂದು ಪಾಪ ಆಯಿತು. ಹೀಗೆ ಪರಮಾತ್ಮ ಪಾಪದ ಮೇಲೆ ಪಾಪ ಮಾಡ್ತಾ ಹೋದರೆ ಜನಸಾಮಾನ್ಯರಿಗೂ ಮತ್ತು ಪರಮಾತ್ಮನಿಗೂ ಏನು ವ್ಯತ್ಯಾಸ? ನಾವು ಶಂಕರನನ್ನು ಪರಮಾತ್ಮ ಅಂತ ಕರೆಯೋದು ಎಷ್ಟರ ಮಟ್ಟಿಗೆ ಸತ್ಯ? ಹೌದು ತಾನೆ? ಅಂದರೆ ಶಂಕರನೇ ಬೇರೆ, ಶಿವನೇ ಬೇರೆ. ಶಂಕರ ಅಂದರೆ ತಪಸ್ವಿ ಮೂರ್ತಿಯಾಗಿದ್ದರೆ, ಅವರು ದೇವಾತ್ಮರಾಗಿದ್ದರೆ, ದೇವತೆಗಳ ಲೀಸ್ಟಲ್ಲಿ ಬರ್ತಾರೆ, ಅವರು ದೇವಾನು ದೇವತೆಗಳ ಲೀಸ್ಟಲ್ಲಿ ಬರ್ತಾರೆ. ಹಾಗಾಗಿ ಶಿವನೇ ಬೇರೆ, ಶಂಕರನೇ ಬೇರೆ. ಓಂ ಶಾಂತಿ.